ವ್ಯಾವಹಾರಿಕವಾಗಿ ನೀವು ನೋಡಿದ್ರೆ ಅಡಿಕೆಗೆ ಅತ್ಯಂತ ಟರ್ನ್ ಓವರ್ ಇರುವಂಥ ಒಂದು ಕೃಷಿ. ಕೇಂದ್ರ ಸರ್ಕಾರ ಅಡಿಕೆಯಲ್ಲಿ ನಿಕೋಟಿನ್ ಕಂಟೆಂಟ್ ಇದೆ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಹಾಕಿತ್ತು. ನಾನು ಏಷ್ಯನ್ ಪೇಂಟ್ಸ್ ಜೊತೆ ಮಾತಾಡಿದ್ದೀನಿ, ಅವರು ಇವತ್ತಿನೊಳಗೆ ಅಡಿಕೆಯನ್ನು ಪೇಂಟಿಗೆ ಬಳಕೆ ಮಾಡಲಿಲ್ಲ. ನಾವು ಒಂದು ಪರ್ಯಾಯ ಬಳಕೆಯ ಬಗ್ಗೆ ಚಿಂತನೆ ಮಾಡಬೇಕು, ಇನ್ನೊಂದು ಅದಕ್ಕೆ ಬರುವಂತ ರೋಗದ ಬಗ್ಗೆ ಚಿಂತನೆ ಮಾಡಬೇಕು. ಮೊದಲು ಎಲ್ಲ ನಮ್ಮ ಡಾಕ್ಟರ್ಗಳನ್ನು ಮನೆಗೆ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದದ್ದು, ಇಲ್ಲ ತಂತ್ರಿಗಳನ್ನು ಪೂಜೆ ಮಾಡಲಿಕ್ಕೆ ಕಾರಲ್ಲಿ ಕರ್ಕೊಂಡು ಹೋಗ್ತದೆ. ಇತ್ತೆ ಬಜ್ಜೆ ಇದೆ ಪೂರ ನಾವು ಕಾರ್ಡ್ ಬರ್ತದೆ ಉಂತದು ಆಗ್ಲೇನು ಎತ್ತೊಂದು ಹೋದು ವಾಪಸ್ ಬಿಡುವಂತ ಕೆಲಸ. ಅವರಿಗೆ ಕೋಳಿ ಸಾರಿಲ್ಲದ್ರೆ ಊಟನೇ ಆಗುದಿಲ್ಲ. ನಾವು ಇಂಪೋರ್ಟ್ ಮಾಡೋದನ್ನು ಕಡಿಮೆ ಮಾಡಿದರೆ ಖಂಡಿತ ನಮಗೆ ಐನೂರು ರೂಪಾಯಿವರೆಗೆ ಅಡಿಕೆಗೆ ಬೆಲೆ ಸಿಗ್ತದೆ. ಪುತ್ತೂರು ತೋಟಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ಅಡಿಕೆ ತೋಟಗಳಿಗೆ ಬಾಧಿಸುತ್ತಿರುವ ರೋಗಗಳು ಮತ್ತು ಅಡಿಕೆ ಕೃಷಿಕರಿಗೆ ಇರುವ ಸಮಸ್ಯೆಗಳ ಬಗ್ಗೆ ವಿಚಾರ ವಿನಿಮಯ ಮಾಡುವಂಥ ಈ ಸಭಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿರುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಆತ್ಮೀಯರಾದಂಥ ಪಂಜಿಗುಡ್ಡೆ ಈಶ್ವರ್ ಭಟ್ ಅವರೇ, ಪ್ರಗತಿಪರ ಕೃಷಿಕರಾದ ಹಿರಿಯರಾಗಿರುವಂಥ ರಮೇಶ್ ದೇಲಂಪಾಡಿ ಅವರೇ, ಹಿರಿಯ ವಕೀಲರಾಗಿರುವಂಥ ಚಿದಾನಂದ ಬೈಲಾಡಿ ಅವರೇ, ಪತ್ರಿಕಾ ಸಂಪಾದಕರು ಆತ್ಮೀಯರು ಆಗಿರುವಂಥ ಶ್ರೀ ಮಹೇಶ್ ಪುಚ್ಚಪಾಡಿ ಅವರೇ, ಕೃಷಿ ಮಾಹಿತಿ ಕೊಡ್ಲಿಕ್ಕೆ ಕೊಟ್ಟಿರುವಂಥ ಶ್ರೀ ಡಾಕ್ಟರ್ ವಿನಾಯಕ ಹೆಗಡೆ ಅವರೇ, ಸಿ ಪಿ ಸಿ ಆರ್ ಐನ ಇನ್ನೊಬ್ಬರು ವಿಜ್ಞಾನಿ ಆಗಿರುವಂಥ ಡಾಕ್ಟರ್ ಭವಿಷ್ಯ ಅವರೇ, ಕೃಷಿಕರಾಗಿರುವಂಥ ಸದಾಶಿವ ಭಟ್ ಅವರೇ, ಇವತ್ತಿನ ಕಾರ್ಯಕ್ರಮಕ್ಕೆ ಸಹಕಾರಿಯಾಗಿ ಕಾಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನವೀನ್ ರೈ ಚೆಲ್ಲಡ್ಕ ಅವರೇ, ದಯಾನಂದ ರೈ ಕೊಮ್ಮಂಡ ಅವರೇ, ಕೃಷಿ ಅಧಿಕಾರಿಯಾಗಿರುವಂಥ ರೇಖಾ ಅವರೇ, ವೇದಿಕೆಯ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಕೃಷಿಕ ಬಂಧುಗಳೇ, ಆತ್ಮೀಯರೇ, ಮಿತ್ರರೇ, ಮಾಧ್ಯಮದ ಬಂಧುಗಳೇ, ಸುಮಾರು ಕಾರ್ಯಕ್ರಮ ಇರುವಾಗ ಬರುವಾಗ ಸ್ವಲ್ಪ ತಡ ಆಗಿದೆ. ಒಂದಷ್ಟು ಜನ ಊಟಕ್ಕೆ ಹೋಗಿದ್ದಾರೆ. ಊಟದ ನಂತರ ಕೂಡ ಇಲ್ಲಿ ಚರ್ಚೆ ಇದೆಯಾ ಅಂತ ಗೊತ್ತಿಲ್ಲ ನನಗೆ. ಸಿ ಪಿ ಸಿ ಆರ್ ಅವರು ಮಾತಾಡಿದಾರ? ಮಾತಾಡಲಿಕ್ಕಿದೆ ಊಟ ಆದ ನಂತರ. ನಾನು ಕೂಡ ಗ್ರಹಿಸಿದೆ, ನನ್ನ ಹತ್ರ ಈಗ ಪ್ರಶ್ನೆಗಳ ಸುರಿಮಳೆ ಇರ್ಬೋದು, ಕೃಷಿಕರ ದೊಡ್ಡ ದೊಡ್ಡ ಪ್ರಶ್ನೆಗಳು ಇರ್ಬೋದು, ಚರ್ಚೆಗಳು ಇರ್ಬೋದು ಅಂತ ತಿಳ್ಕೊಂಡೆ. ಆದರೆ ನನಗೆ ಡೈರೆಕ್ಟ್ ಮಾತುಕತೆಗೆ ಮಾತಾಡಲಿಕ್ಕೆ ಕೊಟ್ಟಿದ್ದಾರೆ.
ಇವತ್ತು ಅಡಿಕೆ ರೋಗದ ಬಗ್ಗೆ, ಅಡಿಕೆಗೆ ಬಾಧಿಸುವಂಥ ರೋಗಗಳ ಬಗ್ಗೆ ಒಂದು ವಿಚಾರ ವಿನಿಮಯ ಮಾಡಬೇಕು ಅಂತ ನಮ್ಮ ನವೀನ್ ರೈ ಚೆಲ್ಲಡ್ಕ ಮತ್ತು ಪಂಜುಗುಡ್ಡ ಈಶ್ವರ ಭಟ್ರು, ನೀವು ಎಲ್ಲ ವಿಚಾರಗಳಲ್ಲಿ ಚರ್ಚೆಗಳನ್ನು ಮಾಡ್ತೀರಿ, ಅದಕ್ಕೆ ವೇದಿಕೆಗಳಿದೆ, ಅದಕ್ಕೆ ರೈತರ ಬಗ್ಗೆ ಮಾತಾಡಲಿಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಬೇಕು ಅನ್ನೋ ವಿಚಾರವನ್ನು ನನ್ನ ಗಮನಕ್ಕೆ ತಂದ ಪ್ರಕಾರ ಇವತ್ತು ಒಂದು ರೈತರನ್ನು ಸೇರಿಸಿ ಅವರ ತೊಂದರೆಗಳ ಬಗ್ಗೆ ಅರಿವನ್ನು ಪಡ್ಕೊಳ್ಳುವಂಥ ಒಂದು ಪ್ರಯತ್ನಕ್ಕೆ ನಾವು ಇವತ್ತು ಕೈ ಹಾಕಿದ್ದೀವಿ. ದೊಡ್ಡ ದೊಡ್ಡ ಕೃಷಿಕರು ಇಲ್ಲಿ ಇದ್ದಾರೆ. ನಾವು ಅಡಿಕೆ ಈಗ ಬಳಕೆ ಆಗ್ತಾ ಇರುವಂಥದ್ದು ಚೂಯಿಂಗ್ ಅಂದರೆ ಜಗೀಲಿಕ್ಕೆ ಮಾತ್ರ, ಬೇರೆ ಯಾವುದಕ್ಕೂ ಕೂಡ ಬಳಕೆ ಆಗ್ತಾ ಇಲ್ಲ. ಈಗ ಇಲ್ಲೊಬ್ಬರು ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಹೇಳಿದರು, ಅಡಿಕೆ ಕೃಷಿಕರಲ್ಲಿ ದೊಡ್ಡ ಕೃಷಿಕರು ಇರುವಂಥವರು ಕಡಿಮೆ, ಚಿಕ್ಕ ಚಿಕ್ಕ ಕೃಷಿಕರು ಇರುವಂಥವರು ಹೆಚ್ಚು ಅಂತ. ಅದು ನಿಜ. ನಮ್ಮ ಈ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಐದು ಎಕರೆ, ಹತ್ತು ಎಕರೆ, ಹದಿನೈದು ಎಕರೆ ಆರ್ ಟಿ ಸಿ ಹೊಂದಿದವರು ಭಾರೀ ಕಡಿಮೆ ಇರ್ಬೋದು. ಏನಿದ್ರು ಮೂವತ್ತು ಸೆನ್ಸು, ನಲವತ್ತು ಸೆನ್ಸು, ಆ ನಂತರ ಸ್ವಲ್ಪ ಕುಮಿಕಿಗೆ ಬೇಲಿ ಹಾಕ್ಕೊಂಡು ಅದರಲ್ಲಿ ಕೃಷಿ ಮಾಡುವವರೇ ಇರುವುದು, ಕಡಿಮೆ ಜನ. ಇದಕ್ಕೆ ಇದರ ತಪ್ಪು ನಮ್ದಲ್ಲ, ಇಲ್ಲಿ ಹಿಂದೆ ಇದ್ದಂಥ ಅಧಿಕಾರಿಗಳು ಇದಕ್ಕೆ ಹೊಣೆಗಾರಿಕೆ. ಯಾರಿಗೂ ಕೂಡ ದೊಡ್ಡ ದೊಡ್ಡ ಜಾಗವನ್ನು ನಮಗೆ ನಮ್ಮ ಹೆಸರಲ್ಲಿ ಮಾಡಿಕೊಡಲಿಲ್ಲ. ಅವ ಉಗ್ರಾಣಿ ಇರ್ಬೋದು, ವಿ ಎ ಇರ್ಬೋದು, ಈ ಹಿಂದಿನ ಅಧಿಕಾರಿಗಳಿರ್ಬೋದು. ಅಕ್ರಮ ಸಕ್ರಮಕ್ಕೆ ಆ ಮೂರು ಕೆ ಮೂರು ಎಕರೆಗೆ ಅರ್ಜಿ ಕೊಟ್ಟರೆ ಅದರಲ್ಲಿ ಅರುವತ್ತು ಸೆನ್ಸ್ ಮಾತ್ರ ಮಾಡುತ್ತೆ, ಅದು ನಿಮ್ಮ ಕುಮ್ಕಿ ಅಂತ ಹೇಳೋದು. ಯಾರ ಹತ್ರನೂ ಕೂಡ ನೀವು ನೋಡಿ, ಈಗ ಇಲ್ಲಿ ಕೈ ಎತ್ತಿ ಹತ್ತು ಎಕರೆ ಆರ್ ಟಿ ಸಿ, ಒಂದು ಆರ್ ಟಿ ಸಿ ಇದ್ದವರು ಯಾರು ಅಂತ ಕೈ ಎತ್ತಿದ್ರೆ ಎರಡು ಕೈ ಮೇಲೆ ಬರ್ಬೋದು. ಹತ್ತು ಎಕರೆ ಆರ್ ಟಿ ಸಿ ಒಂದು ಎಕರೆ ಒಂದು ಆರ್ ಟಿ ಸಿಯಲ್ಲಿ ಇದ್ದವರು ಕೈ ಎತ್ತಿ ಅಂತ ಹೇಳಿದ್ರೆ ಒಂದು ಎರಡು ಕೈ ಮೇಲೆ ಬಂದರೆ ಪುಣ್ಯ. ಯಾರ ಹತ್ರನೂ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಚಿಕ್ಕದು ಅರುವತ್ತು ಸೆನ್ಸು, ಮೂವತ್ತು ಸೆನ್ಸು, ನಲವತ್ತು ಸೆನ್ಸು. ನಮ್ಮ ಹತ್ರನೂ ಸ್ವಲ್ಪ ಜಾಗ ಇದೆ, ಒಂದು ಮೂವತ್ತಾರು ಆರ್ ಟಿ ಸಿ ಇದೆ, ಅದೆಲ್ಲ ಹಿಂದೆಯಿಂದ ಬಂದ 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 ಬಂದದ್ದು ಬಂದಿರುವಂಥದ್ದು. ಇದರಲ್ಲಿ ಕೃಷಿ ಅಂತ ಹೇಗೆ ಅಂತ ಹೇಳಿದ್ರೆ, ಇವತ್ತಿನವರೆಗೆ ಕೃಷಿ ಅಡಿಕೆ ಅದು ಕಮರ್ಷಿಯಲ್ ಕ್ರಾಪ್ ಅಂತ ಇರುವಂಥದ್ದು, ಕೃಷಿ ಅಂತ ಎಲ್ಲಿಯೂ ಇಲ್ಲ. ತೋಟಗಾರಿಕಾ ಇಲಾಖೆಯ ಕೆಳಗೆ ನಾವು ಬಂದರೂ ನಾವು ಅದು ಕಮರ್ಷಿಯಲ್ ಕ್ರಾಪ್. ಈ ಸಲನೂ ಸರ್ಕಾರ ಸುಮಾರು ಇಪ್ಪತ್ತೆಂಟು ಬೆಳೆಗಳನ್ನು ಅದು ಕೃಷಿ ಅಂತ ಹೇಳಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದೆ ಲಾಸ್ಟ್ ಬಜೆಟಲ್ಲಿ. ನಾನಿಲ್ಲಿ ರಾಜಕೀಯ ಮಾತಾಡ್ತಾ ಇಲ್ಲ. ಯಾಕೆ ಇಷ್ಟರವರೆಗೆ ಅಡಿಕೆ ಕೃಷಿಯಾಗಿ ಪರಿವರ್ತನೆ ಆಗಲಿಲ್ಲ? ಅದಕ್ಕೆ ನಮಗೆ ಅನುದಾನಗಳು ಬರುವಲ್ಲಿ ತೊಂದರೆ ಆಗ್ತದೆ. ಅದಕ್ಕೆ ನಮಗೆ ಬೇ ಅದಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಕಮರ್ಷಿಯಲ್ ಕ್ರಾಪ್ ಅಂತ ಹೇಳಿದ್ರೆ ಅದು ಡಿಫರೆಂಟ್ ಸೆಗ್ಮೆಂಟ್, ಅದಕ್ಕೆ ಅನುದಾನವನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಯಾವತ್ತೂ ಅದು ಅಡಿಕೆ ಕೃಷಿ ಅಂತಾಗ ಬಂತು, ಆಗ ಮಾತ್ರ ಅದಕ್ಕೆ ಅನುದಾನಗಳನ್ನು ಕೊಡಲಿಕ್ಕೆ ಅವಕಾಶ. ಇನ್ನು ಬೆಲೆಯ ಬಗ್ಗೆ, ಬೆಲೆ ಅಂತ ಹೇಳಿದರೆ ಈಗ ಕ್ಯಾಂಪ್ಕೋ ಅಂತ ಇವತ್ತು ಬೆಳಿಗ್ಗೆ ನಾವು ಒಂದು ಸಂಸ್ಥೆ ಅಡಿಕೆ ಖರೀದಿ ಮಾಡುವಂಥ ಸಹಕಾರಿ ಸಂಸ್ಥೆಯನ್ನು ಉದ್ಘಾಟನೆ ಮಾಡಿ ಬಂದದ್ದು. ಬೆಲೆಗಳಂತ ಹೇಳಿದ್ರೆ ನಮ್ಮ ಕ್ಯಾಂಪ್ಕೋ ಇದೆ. ಕ್ಯಾಂಪ್ಕೋದಲ್ಲಿ ಯಾವಾಗಲೂ ಎರಡು ರೂಪಾಯಿ ಕಡಿಮೆ ರೇಟ್ ಕೊಡೋದು. ನನ್ನ ಅಮ್ಮ ಹೇಳ್ತಾರೆ, ನಾನು ಅಮ್ಮನ ಹತ್ರ ಹೇಳೋದು, ಅಮ್ಮ ಕ್ಯಾಂಪ್ಕೋಗು ಬಜ್ಜೆ ಬಾಡ್ಲಿ ನಮಗೆ ಬಿಲ್ಲು ಕೊಡು, ಬುಕ್ಕ ನಮ್ಮ ಒಂಜಿ ಸಂಸ್ಥೆ ದೊಡ್ಡದಾಗ್ತದೆ ಕ್ಯಾಂಪ್ಕೋ ಅಂತ. ಅವರು ಕ್ಯಾಂಪ್ಕೋಗೆ ಅಡಿಕೆ ಹಾಕ್ಲಿಕ್ಕೆ ಭಾರಿ ಹಿಂಜರಿತಾರೆ, ಅಲ್ಲಿ ಎರಡು ರೂಪಾಯಿ ಕಡಿಮೆ ಮಗ, ಆಪೆದ ಅಂಗಡಿ ಪೋಂಡ ಅಲ್ಪ ಎರಡು ರೂಪಾಯಿ ಜಾಸ್ತಿ. ಬುಕ್ಕ ಎಂದೆ ಈತ ಬಂಗ ಮತ್ತದು ದೆನ್ನು ಉಣುಂಗದು ತೊಲ್ಲುದು ನೀರು ಬಾರ್ದು ಕಟ್ಟದಿರ್ದು ಒಂಜಿ ವರ್ಷ ರಡ್ಡು ಕಡಿಮೆ ಹಿಡ್ದೆ ಕೊರಡು. ಅವರು ಏನು ಮಾಡ್ತಾರೆ, ಐದು ಕಿಲೋ ಒಂದು ಅಂಗಡಿ ಕೊಡ್ತಾರೆ, ಐದು ಕಿಲೋ ಕ್ಯಾಂಪ್ಕೋ ಕೊಡ್ತಾರೆ. ಯಾರು ಎರಡು ರೂಪಾಯಿ ಜಾಸ್ತಿ ಆಗ್ತಾರೆ ಅವನಿಗೆ ತಗೊಂಡು ಹೋಗಿ ಕೊಡ್ತಾರೆ. ನಾನು ಕ್ಯಾಂಪದವರನ್ನು ಇದನ್ನು ಉಲ್ಲೇಖ ಮಾಡಿದೆ, ನಾನು ಕ್ಯಾಂಪ್ಕೋದವರನ್ನು ದೂರುದಲ್ಲ, ಉಲ್ಲೇಖ ಮಾಡಿದೆ. ಅವ್ರ ಹತ್ರ ಅವ್ರು ಹೇಳಿದ್ರು, ನನಗೆ ನಮಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ನಮಗೆ ತುಂಬ ಅಧಿಕಾರಿಗಳಿದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಇದೆ, ಇದಕ್ಕೆಲ್ಲ ಖರ್ಚುಗಳಿದೆ, ಇದರಿಂದ ನಾವು ಸ್ವಲ್ಪ ಅದನ್ನು ಸಮತೋಲನ ಮಾಡಬೇಕಾಗ್ತದೆ ಅನ್ನೋ ವಿಚಾರವನ್ನು ಹೇಳಿದರು. ಅದೇ ನೀವು ಬೇರೆ ಒಂದು ಅಂಗಡಿಗೆ ಹೋದ ಕೂಡಲೇ ಅಲ್ಲಿ ನಿಮಗೆ ಹೆಚ್ಚಿನ ದುಡ್ಡು ಸಿಗ್ತದೆ. ವ್ಯಾವಹಾರಿಕವಾಗಿ ನೀವು ನೋಡಿದರೆ ಅಡಿಕೆಗೆ ಅತ್ಯಂತ ಟರ್ನ್ ಓವರ್ ಇರುವಂಥ ಒಂದು ಕೃಷಿ. ಈಗ ಅಡಿಕೆಯನ್ನು ಏನು ಹೇಳ್ತಾರೆ, ನೀವು ಪರಿಹಾರ ಬೆಲೆಯನ್ನು ಪರ್ಯಾಯ ಬೆಲೆಯನ್ನು ಬೆಳೆಯಿರಿ ಅಂತ ಹೇಳ್ತಾರೆ. ಯಾವುದು ಸ್ವಾಮಿ, ಯಾವ ಬೆಲೆಯನ್ನು ಬೆಳೆಯುವುದು? ಮತ್ತು ಇದು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಸ್ವಲ್ಪ ಶಿವಮೊಗ್ಗ ಈ ಕಡೆ ಅವ್ರದ್ದು ಬೇಯಿಸುವಂಥ ಅಡಿಕೆ ಈ ಕಡೆ ಅಂತ ಇರುವಂಥದ್ದು. ನಾವೀಗ ವಕೀಲರಾಗಿ ಹೇಳಿದರು ಹೋರಾಟ ಮಾಡೋದು ಕಡಿಮೆ ಅಂತ. ನಾವು ಹೋರಾಟನೇ ಮಾಡೋದಿಲ್ಲ, ನಮಗೆ ಹೋರಾಟದ ವಿಚಾರಗಳೇ ಇಲ್ಲ. ಕೃಷಿ ಬಗ್ಗೆ ಯಾವುದೇ ವಿಚಾರಗಳು ನಮ್ಮ ಹತ್ರ ಇಲ್ಲ. ರೇಟ್ ಕಡಿಮೆ ಆಗಲಿ, ನಾವು ಹಿಂದೆ ಒಮ್ಮೆ ಅಡಿಕೆ ಬ್ಯಾನ್ ಆಗ್ತದಂತಿತ್ತು. ಸುಮಾರು ಏಳೆಂಟು ಒಂಬತ್ತು ವರ್ಷದ ಹಿಂದೆ ಕೇಂದ್ರ ಸರ್ಕಾರ ಅಡಿಕೆಯಲ್ಲಿ ನಿಕೋಟಿನ್ ಕಂಟೆಂಟ್ ಇದೆ ಅಂತ ಹೇಳಿಬಿಟ್ಟು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿತ್ತು. ನಾನಾಗ ಬಿ ಜೆ ಪಿಯಲ್ಲಿದ್ದೆ. ನಾನು ಮತ್ತು ಕ್ಯಾಂಪ್ಕೋದವರೆಲ್ಲ ಸೇರಿಕೊಂಡು ಅಲ್ಲಿ ಹೋಗಿ, ಆಗ ಜೆ ಪಿ ನಡ್ಡಾ ಅವರು ಹೆಲ್ತ್ ಮಿನಿಸ್ಟರ್ ಆಗಿದ್ದರು ಕೇಂದ್ರದಲ್ಲಿ. ಅವರಿಗೆ ನಾವು ಮನವರಿಕೆ ಮಾಡುವಾಗ ಅವರು ಹೇಳ್ತಾರೆ, ಅದು ಚೂಯಿಂಗ್ ಟೊಬ್ಯಾಕೋ ಗುಡ್ಕದ ಜೊತೆ ಹೋಗುವುದಲ್ಲ, ಅದು ಅದರಲ್ಲಿ ನಿಕೋಟಿನ್ ಕಂಟೆಂಟ್ ಇದೆ ಅಂತ. ಮತ್ತು ನಾವು ಅವರಿಗೆ ಅರ್ಧ ಗಂಟೆ ಅವರ ಸೆಕ್ರೆಟರಿಯನ್ನೆಲ್ಲ ಕರೆದು ಮಾತಾಡಿ ನಿಕೋಟಿನ್ ಕಂಟೆಂಟ್ ಟೊಬ್ಯಾಕೋದಲ್ಲಿರೋದು, ಅಡಿಕೆಯಲ್ಲಿ ಇಲ್ಲ, ಇದನ್ನೆಲ್ಲ ಮನವರಿಕೆ ಮಾಡಿದ ನಂತರ ಅವರು ಮರುದಿವಸ ಪುನಃ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದರು. ಅದರಲ್ಲಿ ಅಡಿಕೆಯಲ್ಲಿ ಇಲ್ಲ, ಟೊಬ್ಯಾಕೋದಲ್ಲಿರೋದು ಅನ್ನೋ ವಿಚಾರ ಹೇಳಿದ್ರಿಂದ ಅಡಿಕೆ ಇವತ್ತಿನೊಳಗೆ ಬದುಕಿದೆ. ಇಲ್ಲದ್ರೆ ಯಾವತ್ತೇ ಸುಪ್ರೀಂ ಕೋರ್ಟಲ್ಲಿ ಬ್ಯಾನ್ ಆಗ್ತಿತ್ತು, ಸಾಧ್ಯನೇ ಇರಲಿಲ್ಲ. ನಾನು ಇದನ್ನು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಇದರಲ್ಲಿ ಒಂದು ಎರಡು ಮೂರು ವಿಚಾರಗಳು ಅತ್ಯಂತ ಸೂಕ್ಷ್ಮವಾದ ವಿಚಾರಗಳು. ಈಗ ಅಡಿಕೆ ಬೆಳೀತಾ ಇದ್ದಾರೆ, ಜಾಸ್ತಿ ಜಾಸ್ತಿ ಬೆಳೀತಾರೆ, ಕುಮ್ಕಿಯಲ್ಲಿ ಬೆಳೀತಾರೆ, ಜಾಗ ಎಲ್ಲಿ ನೋಡಿದರೂ ಅಡಿಕೆ ಬೆಳೀತಾ ಇದ್ದಾರೆ. ಎಂಡ್ ಯೂಸ್ ಎಲ್ಲಿ ಅಂತ ನಾನು ಕೇಳೋದು. ಈಗ ತಿನ್ನಲಿಕ್ಕೆ ಮಾತ್ರ ಬಳಕೆ, ಬೇರೆ ಎಲ್ಲಿಯೂ ಬಳಕೆ ಆಗುವುದಿಲ್ಲ. ಎಲ್ಲಿ ಬಳಕೆ ಆಗ್ತದೆ? ಒಂದಷ್ಟು ಜನ ಹೇಳ್ತಾರೆ ಅದನ್ನು ಮತ್ತೆ ದೇವರಿಗೆ ಇಡುದು, ಒಂದು ದೇವರಿಗೆ ಒಂದೊಂದು ಬಡಿಗೆ, ಮತ್ತೆ ಎಲ್ಲಿ ಇಲ್ಲ, ಮತ್ತೆ ಎಲ್ಲಿ ಆಗ್ತದೆ? ಇದು ಪೇಂಟ್ ಕಂಪನಿಗೆ ಹೋಗ್ತದೆ ಅಂತ ಹೇಳ್ತಾರೆ. ನೋಡ, ಯಾರಾದರೂ ಹೇಳಿ ಪೇಂಟ್ ಕಂಪನಿಗೆ ಹೋದವರು ಯಾರಾದರೂ ಒಂದು ಪೇಂಟ್ ಕಂಪನಿ ಅಡಿಕೆಯನ್ನು ಕಲರಿಗಾಗಿ ಬಳಕೆ ಮಾಡ್ತದೆ ಅಂತ ನೀವು ಹೇಳಿ. ಯಾವುದಕ್ಕೂ ನಾನು ಏಷ್ಯನ್ ಪೇಂಟ್ಸ್ ಜೊತೆ ಮಾತಾಡಿದ್ದೀನಿ, ನೀವು ಅಡಿಕೆಯ ಕಲ್ಲರಿಗಾಗಿ ಬಳಕೆ ಮಾಡ್ತೀರಂತ. ದೇ ನಮ್ಮ ದೇಶದಲ್ಲಿರುವಂಥ ದೊಡ್ಡ ಕಂಪನಿ ಅಂದರೆ ಏಷ್ಯನ್ ಪೇಂಟ್ಸ್. ಅವರು ಇವತ್ತಿನೊಳಗೆ ಅಡಿಕೆಯನ್ನು ಪೇಂಟಿಗೆ ಬಳಕೆ ಮಾಡಲಿಲ್ಲ. ಅವರು ಸಿಂಥೆಟಿಕ್ಕೇ ಮಾಡೋದು. ಅವರು ಸಿಂಥೆಟಿಕ್ ಅಂದರೆ ಪ್ಲಾಸ್ಟಿಕ್ ಬೇಸ್ಡ್ ಎಮುಲೇಷನನ್ನು ಮಾಡುವಂಥದ್ದು. ಅದು ಅಂಟಿದರೆ ಗೋಡೆಗೆ ಅಂಟಿಗೆ ಬಿಡುವುದಿಲ್ಲ. ನಾವು ಒಂದು ಪರ್ಯಾಯ ಬಳಕೆಯ ಬಗ್ಗೆ ಚಿಂತನೆ ಮಾಡಬೇಕು, ಇನ್ನೊಂದು ಅದಕ್ಕೆ ಬರುವಂಥ ರೋಗದ ಬಗ್ಗೆ ಚಿಂತನೆ ಮಾಡಬೇಕು, ಇನ್ನೊಂದು ನಾವು ಪರ್ಯಾಯ ಬೆಲೆ ಯಾವುದನ್ನು ಬೆಳೆಸ್ಬೋದು ಅಂತ ಚಿಂತನೆ ಮಾಡಬೇಕು. ಸರ್ಕಾರ ಹೇಳ್ತದೆ ಪರ್ಯಾಯ ಬೆಲೆಯನ್ನು ಬೆಳೆಸಿ, ನಿಮಗೆ ಅದು ಹೇಳಿದೆ ಅಂದರೆ ರಾಂಬುತ್ತಾನ ಬೆಳೆಸಿ ಅಂತ ಹೇಳ್ತಾರೆ. ರಾಂಬುತ್ತಾನ ಬೆಳೆಸಿದರೆ ಅಡಿಕೆ ಅಷ್ಟು ಆಗ್ತದ? ಇಲ್ಲಂತಾದರೆ ಅವತ್ತು ನಾವು ಏನು ಹಾಕಿದ್ದೀವಿ, ಇನ್ನೊಂದು ಎರಡು ಮೂರು ಒಮ್ಮೆ ಮಧ್ಯ ಮಧ್ಯ ಕಾಫಿ ಅಲ್ಲ ಏನು ಕೋಕೋ ಕೋಕೋ ಮಧ್ಯೆ ಮಧ್ಯೆ ಹಾಕಿದ್ವಿ, ಅದೆಲ್ಲ ಹೋಯಿತು. ಅಡಿಕೆಗೆ ಪೂರಕವಾಗಿ ಬೆಲೆ ಬೆಳಿಬೇಕಿದ್ರೆ ಒಂದು ಎಕರೆಯಲ್ಲಿ ಒಂದು ಹತ್ತು ವರ್ಷ ಕನಿಷ್ಠ ನಾವು ಬೇರೆ ಬೆಲೆಯನ್ನು ಬೆಳೆಸಿ ಆ ನಂತರ ಬೇರೆ ಬೆಲೆಗೆ ಹೋಗ್ಬೋದು. ವೆನಿಲಾ ವೆನಿಲಾ ಎಲ್ಲ ಬೆಳೆಸಿದ್ರು, ಎಂಥ ಅವಸ್ಥೆ ಮಾರ್ರೆ, ಎಲ್ಲರೂ ತಗೊಂಡೋಗಿ ವೆನಿಲಾ ಬೆಳೆಸಿದ್ರು. ಆನಂತರ ಕರಿಮೆಣಸು, ಈಗ ಪುನಃ ಕರಿಮೆಣಸಿಗೆ ಡಿಮ್ಯಾಂಡ್ ಆಗಿದೆ. ಈ ಪರ್ಯಾಯ ಬೆಲೆ ಅಂತ ಪರ್ಮನೆಂಟ್ ಇರುವಂಥದ್ದು ಅಡಿಕೆ. ಯಾಕಂದರೆ ಯಾವ ಪ್ರಾಡಕ್ಟ್ ಕನ್ಸ್ಯೂಮ್ ಆಗ್ತದೆ, ಈಗ ಮೊಟ್ಟೆ ನೋಡಿ ದಿವಸಾಲು ತಿಂತಾರೆ, ಕನ್ಸ್ಯೂಮ್ ಆಗ್ತದೆ, ಡಿಮಾಂಡ್ ಅದೇ ರೀತಿ ಇರ್ತದೆ, ರೈಸ್ ಅದೇ ರೀತಿ ಇರ್ತದೆ. ಅಟ್ಟಿ ಅಡಿಕೆ ಕೂಡ ಈಗ ಕನ್ಸ್ಯೂಮ್ ಕನ್ಸ್ಯೂಮ್ ಅಂದರೆ ತಿಂತಾ ಇರುವಂಥದ್ದು ಕನ್ಸ್ಯೂಮ್ ಆಗಿ ಹೋಗ್ತಾ ಇರ್ತದೆ, ಅದರಿಂದ ಅದಕ್ಕೆ ಬೇಡಿಕೆ ಅದೇ ರೀತಿಯಲ್ಲಿ ಇರ್ತದೆ. ನಾವು ಮುಂದೆ ಮುಂದೆ ಹೋದ ನಂತರ ಇದಕ್ಕೆ ಪರ್ಯಾಯ ಬೆಲೆ ಮಾಡುವ ಬದಲು ಒಂದು ಇದಕ್ಕೆ ಬರುವ ರೋಗವನ್ನು ತಡಬೇಕು, ಇನ್ನೊಂದು ಇದಕ್ಕೆ ಕಮರ್ಷಿಯಲ್ ಅಡಿಕೆಯನ್ನು ಕೃಷಿ ಅಂತ ಪರಿಗಣಕ್ಕೆ ತರಬೇಕು. ಆ ನಂತರ ಮಾತ್ರ ನಮಗೆ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲದೆ, ಇಲ್ಲದ್ರೆ ಸಾಧ್ಯ ಇಲ್ಲ. ನಾನು ಅಡಿಕೆಗೆ ಉಜ್ವಲ ಭವಿಷ್ಯ ಇದೆ ಅಂತ ನಾನು ಹೇಳುವುದಿಲ್ಲ. ಆದರೆ ನೀವು ಹೇಳ್ಬೋದು, ನೀವು ನನಗೆ ಮರು ಪ್ರಶ್ನೆ ಕೇಳ್ಬೋದು, tobacco is injurious to health, cigarette ಸೇವನೆ ಮಾಡೋದು ಇಂಜುರಿಯಸ್ ಟು ಹೆಲ್ತ್. ಎಷ್ಟೋ ದೇಶಗಳು ಎಷ್ಟೋ ವರ್ಷದಿಂದ ಇದರ ಬಗ್ಗೆ ಅವೇರ್ನೆಸ್ ಕ್ಯಾಂಪನ್ನು ಮಾಡ್ತದೆ, ವಿರುದ್ಧ ಕಾನೂನುಗಳನ್ನು ತರ್ತಾ ಇದೆ. ಇವತ್ತಿನ ಅಮೆರಿಕದಂಥ ದೇಶದಲ್ಲೂ ಕೂಡ ಸಿಗರೇಟ್ ಸೇವನೆಯನ್ನು ನಿಲ್ಲಿಸಲಿಕ್ಕೆ ಆಗಲಿಲ್ಲ. ಯಾವಾಗ ಗುಡ್ಕ ಬ್ಯಾನ್ ಆಗ್ತದ ಆಗ ಮಾತ್ರ ಅಡಿಕೆಗೆ ಮಾರಕ ಇದೇ ಇದೆ. ಗುಡ್ಕ ಬ್ಯಾನ್ ಅಂತ ಬಂತು, ಆದರೂ ಕೂಡ ಅದು ಲಾಬಿ ಮಾಡಿಕೊಂಡು ಇನ್ನೊಂದು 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 ಹೆಸರಲ್ಲಿ ಬರ್ತದೆ. ಸೊ ನಮ್ಮ ಅಡಿಕೆ ಹೋಗುವಂಥದ್ದು ಕನ್ಸ್ಯೂಮಬಲ್ ಪ್ರಾಡಕ್ಟ್, ಬೇರೆ ಯಾವುದಕ್ಕೂ ಹೋಗ್ತಾ ಇಲ್ಲ. ಸೊ ಪರ್ಯಾಯ ಬಳಕೆಯನ್ನು ನೋಡುವಂಥದ್ದಾಗಬೇಕು ಸಂಶೋಧನೆ ಮಾಡುವವರು. ಆ ನಂತರ ಈ ಕೃಷಿಗೆ ಬರುವಂಥ ರೋಗದ ಬಗ್ಗೆ ನಾವು ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಸಿ ಪಿ ಸಿ ಅವರ ಅಧಿಕಾರಿಗಳು ಎರಡು ಜನ ಬಂದಿದ್ದಾರೆ.
ನನಗೆ ಭಾರಿ ಸಂತೋಷ ಆಗಿತ್ತು ಸಿ ಪಿ ಸಿ ಆರ್ ಅವ್ರನ್ನ ಇಲ್ಲಿ ನೋಡಿ. ಹೇಗೆ ಈಶ್ವರ ಭಟ್ರವರು ತರಿಸಿದಾರಂತ ಗೊತ್ತಿಲ್ಲ ನನಗೆ. ಅದರ ಬಗ್ಗೆ ಮಾತಾಡಿದರೆ ಅವರಿಗೆ ಬೇಜಾರಾಗ್ಬೋದು, ಇನ್ನು ಯಾವ ಕಾರ್ಯಕ್ರಮಕ್ಕೂ ಬರಲಿಕ್ಕಿಲ್ಲ ಅವರು. ಈಗ ಒಬ್ಬರು ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಹೇಳಿದರು, ಎಂಥ ಚಿಕ್ಕ ಗಿಡವನ್ನೆಲ್ಲ ಮಾಡಿದ್ದಾರೆ, ಅದರಲ್ಲಿ ನಾಲ್ಕು ಫೀಟಲ್ಲಿ ಅಡಿಕೆ ಆಗ್ತದೆ. ಹೌದಾ? ಬಂದಿದೆ, ಮಾಡಿದಾರಾ? ಏನು ಕೃಷಿಕರು ಹೇಳಿ, ಯಾರಾದರೂ ಮಾಡಿದಾರಾ? ದೊಡ್ಡ ಕೃಷಿಕರೆಲ್ಲ ಹೇಳಿದಾರಲ್ಲ, ಅದು ದೊಡ್ಡ ಕೃಷಿಕರು ಭಟ್ರೆ, ಈ ಹೊಸ ಗಿಡ ಎಂತಾದರೂ ಬಂದಿದೆಯಾ ಸಿ ಪಿ ಸಿ ಆರ್ ಅವ್ರದ್ದು? ನೀವು ಹಾಕಿದ್ದೀರಾ? ಹಾಕಲಿಲ್ಲ.
ನಮ್ಮಲ್ಲಿ ಮುನ್ನೂರ ಎಂಬತ್ತು ಗಿಡ ಅದೇ ಚಿಕ್ಕದು ಡೆಮೋ ಪ್ಲಾಂಟೇಶನ್ ಹಾಕಿದ್ದಾರೆ. ಈಗ ಫಸಲು ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಎಷ್ಟು ವರ್ಷದಲ್ಲಿ
ಈಗ ಮೂರು ವರ್ಷ ಆಯಿತು,
ಫಸಲು ಬರ್ತಾ ಇದೆ ಚಿಕ್ಕ ಗಿಡ?
ಸ್ಟಾರ್ಟ್ ಆಗಿದೆ, ಪ್ರಾರಂಭ ಆಗಿದೆ. ಗಾರ್ಡನ್ ಅಲ್ಲ ಅಲ್ಲ ಅಲ್ಲ, ಏನ್ ಮಾಡಿದ್ದಾರೆ ಅಂದ್ರೆ ಸಾಧಾರಣ ಐದಾರು ವೆರೈಟಿ ಇವತ್ತು.
ಯಾಕಂದರೆ ಭಾಷಣ ಮಾಡುವುದಕ್ಕಿಂತ ಸ್ವಲ್ಪ ಈ ಥರ ಮಾಡಿದರೆ ನಮಗೂ ಸ್ವಲ್ಪ ಗೊತ್ತಾಗ್ತದೆ ಅಂತ.
ಅಲ್ಲ ಅಲ್ಲ, ನಾನಲ್ಲಿ ಬಂದ್ರೆ ತಾವು ಯಾವ ಸಂದರ್ಭದಲ್ಲಿ ನೋಡ್ಬೋದು. ನಮ್ಮ ಸರಕ್ಕೆ ಹೌದು, ಸಿ ಪಿ ಸಿ ಅವರವರೇ ಡೆಮೋ ಪ್ಲಾಂಟೇಶನ್ ನನ್ನಲ್ಲಿ ಹಾಕಿಕೊಟ್ಟಿದ್ದಾರೆ.
ಈಗ ನೀವು ಸಿ ಪಿ ಸಿ ಆರ್ ತಂದು ಹಾಕಿದ್ರಿ,
ಒಂದು ಆರು ಬಗೆಯ ಬೇರೆ ಬೇರೆ ವೆರೈಟಿಯ ಗಿಡಗಳನ್ನು ಪಾಲಿನೇಷನ್ ಮಾಡಿ ಅದಕ್ಕೆ ಅದನ್ನು ತಂದು ನಮ್ಮಲ್ಲಿ ನೆಟ್ಟಿದ್ದಾರೆ ಆ ಸ್ಕೆಚ್ ಪ್ರಕಾರ.
ವೆರಿ ಗುಡ್, ವೆರಿ ಗುಡ್. ನಾನು ಅದೇ ಕೇಳ್ತಾ ಇದ್ದದ್ದು, ಈ ಸಿ ಪಿ ಸಿ ಆರ್ ಅವರು ಯಾಕಂತ ಹೇಳಿದ್ರೆ ನೆಟ್ಟಣದಲ್ಲಿ ಒಂದು ಮುನ್ನೂರ ಐವತ್ತು ಎಕರೆ ಜಾಗ ಇದೆ ಸಿ ಪಿ ಸಿ ಆರ್ಗೆ, ವಿಟ್ಲದಲ್ಲಿ ಒಂದು ನೂರು ನೂರೈವತ್ತು ಎಕರೆ ಜಾಗ ಇದೆ, ಅಲ್ಲಿ ಕೇರಳದಲ್ಲೂ ಇದೆ. ತುಂಬ ಜನ ಸಂಶೋಧನಾ ಇಂಜಿನಿಯರ್ಗಳಿದ್ದಾರೆ. ನಾನು ಹೋದಲ್ಲೆಲ್ಲ ನನಗೆ ಪ್ರಶ್ನೆ ಉಳ್ ಆಗ್ತಾಯಿತ್ತು, ಇವರು ಏನು ಮಾಡ್ತಾರೆ ಅಂತ. ಈ ಒಂದು ಕಡೆ ಆದರೂ ಮಾಡಿದಾರಲ್ಲ, ಇನ್ನಂತೂ ಸ್ವಲ್ಪ ಮಾಡಬೇಕು ಅಂತ ನಾನು ಹೇಳೋದು. ಯಾಕಂತ ಹೇಳಿದ್ರೆ ಇವರು ನಮ್ಮ ಅಧೀನದಲ್ಲಿ ಬರೋದಿಲ್ಲ, ಇವರಿಗೆ ಡೈರೆಕ್ಟು ಕೇಂದ್ರದಿಂದ, ಇವರ ಕೇಂದ್ರದಿಂದ ಬರುವಂಥದ್ದು, ಕೇಂದ್ರ ಸರ್ಕಾರ ಆಡಳಿತದಲ್ಲಿ ಬರುವಂಥದ್ದು. ಬಹುಶಃ ಈ ರೀತಿ ಸಿ ಪಿ ಸಿ ಅವರು ಮಾಡಿದರೆ ಏನಾದರೂ ಫಲ ಕೊಡ್ಬೋದು. ಚಿಕ್ಕ ಗಿಡಗಳು, ಈಗ ಅಡಿಕೆ ಮರದ ನೀವು ಅಡಿಕೆ ತೆಗೀಲಿಕ್ಕೆ ಮೊದಲು ಎಲ್ಲ ನಮ್ಮ ಡಾಕ್ಟ್ರುಗಳನ್ನು ಮನೆಗೆ ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದದ್ದು, ಇಲ್ಲ ಮ ತಂತ್ರಿಗಳನ್ನು ಪೂಜೆ ಮಾಡಲಿಕ್ಕೆ ಕಾರಲ್ಲಿ ಕರ್ಕೊಂಡು ಹೋಗ್ದು, ಇಲ್ಲ ಗೋ ಡಾಕ್ಟ್ರನ್ನು ನಾವು ಕಾರಲ್ಲಿ ಪೆತ್ತಾಗೆ ಮರೆತುಕೊರ್ರೆ ಕೊಣಪುಣೆ ಇತ್ತೆ ಬಜ್ಜೆ ಇದೆ ಪೂರಕಲಿ ನಾವು ಕಾರ್ಡ್ ಬರ್ತದೆ ಉಂತದು ಆಗ್ಲೇನಲ್ಲಿ ಎತ್ತೊಂದು ಹೋದು ವಾಪಸ್ ಬಿಡುವಂಥ ಕೆಲಸ. ಮತ್ತು ಅವರಿಗೆ ಕೋಳಿ ಸಾರಿಲ್ಲಾದರೆ ಊಟನೇ ಆಗೋದಿಲ್ಲ, ನಮಗೆ ಆದರೂ ಚೇವುದಾಗ ಅಜಿಪ ಆಗ್ತದೆ. ಅದಾಗ ಅದೇ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ತಪ್ಪು ಅಂತ ಹೇಳೋದಲ್ಲ, ನಾವು ನಾವು ಟ್ರೈನಿಂಗ್ ಮಾಡಬೇಕು ಅಂತ. ಈ ಸಿ ಪಿ ಸಿ ಆರ್ ಅವರು, ನಾನು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ಳೋದು, ನನಗೆ ಅವರು ಇರೋದ್ರಿಂದ ಸ್ವಲ್ಪ, ನೀವು ಹೇಳೋದ್ರಿಂದ ಸ್ವಲ್ಪ ನನ್ನ ಇದಕ್ಕೆ ಒತ್ತಡಕ್ಕೆ ಸ್ವಲ್ಪ ತಗ್ಗಾಯಿತು. ಇಲ್ಲ ಅಂತಾದರೆ ನನಗೆ ಅವರ ಮೇಲೆ ಭಾರಿ ಕೋಪ ಇತ್ತು.
ಈ ಸಿ ಪಿ ಸಿ ಆರ್ ಆರ್ ಮೇಲೆ. ಅವ್ರು ಏನು ಮಾಡ್ತಾರೆ ಅಂತ, ಏನಾದರೂ ಅಡಿಕೆಗೆ ಮಾಡ್ತಾರ ಅಂತ. ಇಷ್ಟೊಂದು ಜನ ಈ ಹಳದಿ ರೋಗ ಅಲ್ಲಿ ಕೊಳಿತಾ ಇದೆ, ಈ ಕಡೆಯಿಂದ ಹೊಸ ಬ್ರೀಡ್ಗಳಾಗ್ತಾ ಇಲ್ಲ, ಹೊಸ ಸಂಶೋಧನೆಗಳು, ಹೊಸ ಬಳಕೆಗೆ ಅದನ್ನು ಸಂಶೋಧನೆ ಮಾಡಬೇಕು. ಅವ್ರದ್ದು ತೊಂದರೆ ಇರ್ಬೋದು, ಅವರಿಗೆ ಆರ್ಥಿಕವಾಗಿ ದುಡ್ಡು ಬರದೇ ಇರ್ಬೋದು, ಅವರಿಗೆ ಸಂಶೋಧನೆ ಮಾಡಲಿಕ್ಕೆ ಬೇಕಾಗುವಂಥ ಆರ್ಥಿಕ ವ್ಯವಸ್ಥೆಗಳ ಕೊರತೆ ಇರ್ಬೋದು. ಇದನ್ನೆಲ್ಲ ನಾನು ಒಂದು ಸಲ ಬೆಟ್ಟಂಪಾಡಿಯಲ್ಲಿ ಪ್ಯಾನಾಜಿಯಲ್ಲಿ ಒಂದು ತೋಟಕ್ಕೆ ಹೋಗಲಿಕ್ಕೆ ಹೇಳಿದೆ. ಇವರಿಗೆ ಅಂತ ಯಾರಿಗೂ ಗೊತ್ತಿಲ್ಲ, ಸಿ ಪಿ ಸಿ ಅವರಿಗೆ ಒಟ್ಟು ಫೋನ್ ಮಾಡಿದ್ದೆ. ಅವರು ಒಬ್ಬರು ಹುಡುಗರು ಬಂದಿದ್ದಾರೆ ಈಗ, ಅವರು ಒಳ್ಳೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ಅವ್ರ ಹತ್ರ ಕೇಳಿದೆ, ಮನೆಯವ್ರ ಹತ್ರ ಏನು ತಗೊಂಡು ಬಂದರು ಅಂತ. ಅವರು ಅಕ್ಕಲ್ದಾದ ಬತ್ತದ ಅಂತೆ ಮಣ್ಣಿಲ್ಲ ಒಂತೆ ಪಂತಿಲ್ಲ ಪತ್ತ ಪೋಯಿರು ಏನು ಹೇಳಿದಾಗ ಸೋಗೆ ಕೊಣುತ್ತು ಜರ ಸೋಗೆ ಕೊಣುತ್ತೀರು ಬುಕ್ಕ ಒಂದು ಮಿತ್ತಿದ ಕೀಲೆ ಕೊಡಂತು ಜರ ಕೀಲೆ ಕೊಡಂತು ಜರ ಬುಕ್ಕ ಪಾಲೆ ಪಾಲೆ ಎಲ್ಲ ಕೊಣುತ್ತೀರು ಮಣ್ಣಿಡು ಒಂದು ಇಂಚು ಟೆಸ್ಟ್ ಮಲ್ಪಡೆ ಅಂತ ಹೇಳಿದ್ರು. ಆನಂತರ ಒಂದು ಹತ್ತು ದಿವಸ ನಂತರ ಒಂದು ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ಎಂಥದ್ದು, ಅಲ್ಲಿ ಅದು ಸಿಡಿಲು ಬಿದ್ದದ್ದು ಅಂತ ಹೇಳಿದರು. ಅವರು ಏನು ಹೇಳಿದ ನಾವು ನಂಬಬೇಕಲ್ಲ, ಅದೇ ನಮಗೆ ಗೊತ್ತಿರೋ ಪ್ರಕಾರ ಸಿಡಿಲು ಬಿದ್ದರೆ ಒಂದು ಇಪ್ಪತ್ತೈದು ಗಿಡ ಹೋಗಬೇಕು, ಇಡೀ ತೋಟ ಹೋಗೋದು ಹೇಗೆ ಅಂತ ನಮ್ಮ ಪ್ರಶ್ನೆ. ಅದಕ್ಕೆ ನಮ್ಮ ಹತ್ರ ಉತ್ತರ ಇರಲಿಲ್ಲ. ನಾನು ಒಟ್ಟಿನಲ್ಲಿ ನಮ್ಮಲ್ಲಿ ದೊಡ್ಡ ಸಂಸ್ಥೆ ಇದೆ, ಸಿ ಪಿ ಸಿ ಆರ್ ಅನ್ನೋ ದೊಡ್ಡ ಸಂಸ್ಥೆ ಇದೆ, ಇದರಲ್ಲಿ ಬೇಕಾದಷ್ಟು ಇಂಜಿನಿಯರ್ಗಳಿದ್ದಾರೆ. ಇದರ ಬಳಕೆಗಳು ಅವರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ ಈ ಅಡಿಕೆಗೆ ಪೂರಕವಾಗಿ ಬಳಕೆ ಆಗುವಂಥ ಕೆಲಸಗಳು ಆಗುವ. ಒಬ್ಬ ಒಬ್ಬರು ಯುವ ವಿಜ್ಞಾನಿ ಬಂದಿದ್ದಾರೆ ನಮ್ಮ ಊರಿನವರಂತೆ, ಅವರು ಸ್ವಲ್ಪ ಆಸಕ್ತಿ ತೋರಿಸಿ ಇದರ ಬಗ್ಗೆ ಒಂದಷ್ಟು ಸಂಶೋಧನೆಗಳನ್ನು ಮಾಡುವಂಥ ಭರವಸೆಯನ್ನು ಕೊಟ್ಟಿದ್ದಾರಂತೆ. ಅವರಿಗೊಂದು ಎರಡು ಮೂರು ಲಕ್ಷ ರೂಪಾಯಿ ಕೋಟಿ ರೂಪಾಯಿಯ ಅವಕಾಶ ಅವಶ್ಯಕತೆ ಕೂಡ ಇದೆ ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಮತ್ತು ಇಂಪೋರ್ಟ್ ಮಾಡುವಂಥದ್ದು ಇಂಪೋರ್ಟ್ ಮಾಡುವಂಥದ್ದು ಕೂಡ ನಮಗೆ ತುಂಬ ಡೇಂಜರಸ್. ಈಗ ಉಲ್ಲೇಖ ಮಾಡುವಾಗ ಒಬ್ಬರು ನಮ್ಮ ನವೀನ್ ರೈಗಳು ಹೇಳಿದರು, ಇಂಪೋರ್ಟ್ ಮಾಡೋದು ಅದು ಸರ್ಕಾರದ ಕಾನೂನು ಅಂತ. ಸರ್ಕಾರದ ಕಾನೂನು ಅಂತ ನಾವು ಸರ್ಕಾರದ ಕಾನೂನೇ ಅಲ್ಲ, ಈ ಅಡಿಕೆ ಬಗ್ಗೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಇದ್ರ ದೊಡ್ಡ ಅರಿವಿಲ್ಲ. ಯಾರಾದರೂ ನನ್ನಂಥ ಒಬ್ಬರು ಉದ್ಯಮಿ ಇರ್ತಾರೆ, ಎಕ್ಸ್ ವೈ ಝೆಡ್, ಅವನು ಹೋಗಿ ಏನು ಮಾಡ್ತಾನೆ, ಇಂಪೋರ್ಟು ಏನು ಆರ್ಥಿಕ ಇಲಾಖೆಯಲ್ಲಿ ಹೋಗಿ ಹೇಳ್ತಾನೆ, ನಮಗೆ ಇಷ್ಟು ಅವಶ್ಯಕತೆ ಇದೆ, ನಾವು ಇದನ್ನು ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ತೇವೆ ಅಂತ. ಇಂಪೋರ್ಟ್ ಮಾಡಿದೆ ಅಂತ ಅದರ ಪರಿಣಾಮ ಏನಂತ ಅಧಿಕಾರಿಗಳಿಗೆ ಗೊತ್ತಿಲ್ಲ. ಡೌನ್ the line ಅದು ನಾವೀಗ ಅದು ಬಿ ಜೆ ಪಿಯವರು, ನಾನೀಗ ಕಾಂಗ್ರೆಸ್ ಅಲ್ಲ, ನಾನು ಹೇಳ್ಬೋದು ಅದು ಬಿ ಜೆ ಪಿಯವರು ಮಾಡಿದ್ದು ಮಾರ್ರೆ ಇಂಪೋರ್ಟ್ ಮಾಡಿದರು ಅಂತ ಹೇಳ್ಬೋದು. ಆದರೆ ಅದರ ಪರಿಣಾಮ ಅಲ್ಲ. ಪರಿಣಾಮ ಏನಂತ ಹೇಳಿದರೆ ಅಧಿಕಾರಿಗಳಿಗೆ ಅದರ ಮಾಹಿತಿ ಗೊತ್ತಿಲ್ಲ. ಅವರು ಇಂಪೋರ್ಟ್ ಮಾಡಲಿಕ್ಕೆ ಐದು ಲಕ್ಷ ಮೆಟ್ರಿಕ್ ಟನ್ನಿಗೆ ಆದೇಶ ಕೊಡ್ತಾರೆ. ಅವ ಐದು ಲಕ್ಷ ಮೆಟ್ರಿಕ್ ಟನ್ ಬಂದು ಯಾರು ಕೆಲವರು ಟ್ರೇಡಿಂಗ್ ಮಾಡೋರು ಇಲ್ಲೆಲ್ಲ ಹಂಚುವಂಥ ಕೆಲಸ. ಇದು ದೊಡ್ಡ ಲಾಬಿ, ಇದರಲ್ಲಿ ದೊಡ್ಡ ಲಾಬಿ.
ನಾವು ಅದರಿಂದ ನಮ್ಮ ಕೃಷಿ ಇಲಾಖೆ, ನಾವು ಏನು ರೆಪ್ರೆಸೆಂಟೇಷನ್ ಏನಿದ್ದಾರೆ, ಎಮ್ ಎಲ್ ಎಗಳು ಕೂಗಿದರೆ ರಾಜ್ಯಕ್ಕೆ ಕೇಳ್ತದೆ, ಬಾಕಿಯವರೆಲ್ಲ ಸೇರಿ ಇದನ್ನು ಸರ್ಕಾರದಕ್ಕೆ ಗಮನಕ್ಕೆ ತಂದರೆ ಇಂಪೋರ್ಟ್ ಮಾಡುವುದನ್ನು ಕೂಡ ಕಡಿವಾಣ ಹಾಕ್ಬೋದು. ಹಾಕ್ಲಿಕ್ಕೆ ಆಗುವುದಿಲ್ಲ ಅಂತಲ್ಲ, ಅದನ್ನು ಕೂಡ ಮಾಡಿದರೆ ಬಹುಶಃ ನಮಗೆ ಕನಿಷ್ಠ ಒಂದು ಹತ್ತು ರೂಪಾಯಿ ಆದರೂ ಕೆ ಜಿಗೆ ಜಾಸ್ತಿ ಆಗುವಂಥ ಕೆಲಸಗಳು ಆಗ್ಬೋದು. ಒಟ್ಟಿನಲ್ಲಿ ಎರಡು ಮೂರು ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿದರೆ, ಈಗ ಹವಾಮಾನ ಆಧಾರಿತ ವಿಮೆ ಒಂದು ಕೊಟ್ಟಿದೆ, ಭಾರಿ ಖುಷಿಯಲ್ಲಿದ್ದಾರೆ ಎಲ್ಲರೂ, ಅದು ನನ್ನನ್ನು ಸೇರಿ. ನನಗೆ ಮೊದಲು ಗೊತ್ತೇ ಇರಲಿಲ್ಲ ಅದು ಸಿಗ್ತದೆ ಅಂತ. ಈಗ ಈಶ್ವರ ಭಟ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಕ್ಕಿದೆ ಅಂತೆ ಒಂದು ವರ್ಷಕ್ಕೆ. ಈಗ ನಾನು ಹೇಳಿದೆ, ಆ ಸಮಾವೇಶದಲ್ಲಿ ಪೂರ ಖರ್ಚಿನಿಂದ ಎಟ್ಟೆ ಮಲ್ಪೊಡು ಬುಕ್ಕ ಎಂಕಳಿಗೆಲ್ಲ ನಾನು ಅಂತ ಗಮ್ಮತ್ತು ಮಲ್ಪೊಡು ಅಂತ. ಕೆಲವರಿಗೆಲ್ಲ ದೊಡ್ಡ ದೊಡ್ಡ ದುಡ್ಡು ಸಿಕ್ಕಿದೆ. ನಾನು ಕಳೆದ ವರ್ಷದಿಂದ ಕಟ್ಟಲಿಕ್ಕೆ ಶುರು ಮಾಡಿದ್ದು, ನನಗೆ ಇನ್ನೂ ಬಂದಿಲ್ಲ, ನೋಡಬೇಕು ಎಷ್ಟು ಬಂದಿದೆ ಅಂತ. ಈ ವರ್ಷ ಕಟ್ಟಿದ್ದೇನೆ. ಒಳ್ಳೆಯ ಯೋಜನೆ. ಅದಕ್ಕೆ ಅದು ಅದು ಕೇಂದ್ರದ ಯೋಜನೆ, ಅದು ರಾಜ್ಯದ ಯೋಜನೆ ಎಲ್ಲ ಹೇಳ್ತಾರೆ. ನಾನು ಹೇಳ್ತೇನೆ, ಹವಾಮಾನ ಆಧಾರಿತ ವಿಮೆ ನಿಮಗೆ ಇದು ಪರ್ಮನೆಂಟ್ ಆಸ್ತಿ ಅಲ್ಲ, ಇದು ಪರ್ಮನೆಂಟ್ ಆಸ್ತಿ. ಯಾರು ಇದನ್ನು ನಂಬಬೇಡಿ. ಯಾಕಂತ ಹೇಳಿದ್ರೆ ಈ ವರ್ಷನೇ ಈ ಇನ್ಶೂರೆನ್ಸನ್ನು ನಿಲ್ಲಿಸಬೇಕು ಅಂತ ದೊಡ್ಡ ವ್ಯವಸ್ಥೆ ಇತ್ತು. ಇದರ ಬಗ್ಗೆ ಮಾತಾಡುವವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಕ್ಕೂ ಮಾತಾಡುವವರು ಯಾರೂ ಇಲ್ಲ, ಯಾರೂ ಇಲ್ಲ. ನಾನು ಹೇಳ್ತೇನೆ, ಅಡಿಕೆ ಬಗ್ಗೆ ಎಷ್ಟು ಜನ ಮಾತಾಡಿದರು, ಎಷ್ಟು ಜನ ಬಗ್ಗೆ, ತುಳುವಿನ ಬಗ್ಗೆ ಎಷ್ಟು ಜನ ಮಾತಾಡಿದರು? ಯಾರು ಮಾತಾಡೋದಿಲ್ಲ. ನಾವು ಸುಮ್ಮನೆ ಹೋಗಿ ಕೂತ್ಕೊಳ್ಳೋದು, ಅಲ್ಲಿ ಉಪ್ಪಿಟ್ಟು ಮತ್ತೆ ಎರಡು ಕ್ಯಾಶ್ ಕೊಡ್ತಾರೆ, ಅದನ್ನು ತಿನ್ನುವುದು, ಬರುದು. ಪಾತೆರ್ನ ಬರ್ಪಿ ವರ್ಷ ಸೀಟಿ ಜನದ ಅಲ್ಪಣಿ ಮಾತಾಡಿದರೆ ಬರುವ ವರ್ಷ ಸೀಟ್ ಇಲ್ಲ ಅಂದರೆ ನಿಮ್ಮ ಸರ್ಕಾರದ ವಿರುದ್ಧ ನೀವು ಮಾತಾಡ್ತೀರಾ, ನಿಮಗೆ ಈಶ್ವರ ಭಟ್ರ ಸೀಟ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡೋದು? ಹಾಗೆ ನಾವು ಸ್ವಲ್ಪ ಸುಮ್ಮನೆ ಇರ್ತೇವೆ. ನಾನು ಹೇಳೋದು ಈ ಅಡಿಕೆಯ ಬಗ್ಗೆ, ಅಡಿಕೆಯ ಬಗ್ಗೆ ಎಲ್ಲ ವಿಚಾರಗಳನ್ನು ನಾವು ಮಾತಾಡ್ಬೋದು. ಇಂಪೋರ್ಟ್ ಮಾಡುವಂಥದ್ದು, ಬಾಕಿದನ್ನು ವಿಧಾನಸಭೆಯಲ್ಲಿ ಮಾತಾಡುವಂಥ ಕೆಲಸ ಯಾರು ಮಾಡುವುದಿಲ್ಲ. ಹೋರಾಟವನ್ನು ಮಾಡಿದರೆ ಖಂಡಿತ ನಮಗೆ ಇದನ್ನು ಬೆಲೆಯನ್ನು ತಗೊಳ್ಳಬಹುದು. ಹವಾಮಾನ ಆಧಾರಿತ ವಿಮೆ ಈ ವರ್ಷನೇ ಮೊನ್ನೆ ಈ ವರ್ಷದ ಮೊನ್ನೆ ಇದನ್ನು ಕ್ಯಾನ್ಸಲ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳಾಗಿತ್ತು. ಐನೂರ ಎಪ್ಪತ್ತು, ಐನೂರ ನಲವತ್ತರಿಂದ ಐನೂರ ಎಪ್ಪತ್ತು ಕೋಟಿ ಇದಕ್ಕೆ ವೆಚ್ಚ ಆಗ್ತದೆ. ಅರವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡ್ತದೆ, ಮೂವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತದೆ, ಹತ್ತು ಪರ್ಸೆಂಟ್ ನಿಮ್ಮ ವಿಮಾ ಕಂತಿನಿಂದ ಸಿಗ್ತದೆ. ಈ ನಲವತ್ತು ಪರ್ಸೆಂಟ್ ಅದು ಸುಮಾರು ನಾಲ್ನೂರ ಇಪ್ಪತ್ತು ನಾಲ್ನೂರ ಮೂವತ್ತು ಕೋಟಿ ರಾಜ್ಯ ಸರ್ಕಾರಕ್ಕೆ ಹೊರೆ ಬೀಳ್ತದೆ. ಅದರಿಂದ ಈ ಸಲನೇ ಕ್ಯಾನ್ಸಲ್ ಇತ್ತು. ಮತ್ತು ನಮ್ಮ ಮಲ್ಲಿಕಾರ್ಜುನ, ನಮ್ಮ ಕೃಷಿ ಮಂತ್ರಿಗಳು, ತೋಟ ಕೃಷಿ ಮಂತ್ರಿಗಳು, ತೋಟಗಾರಿಕಾ ತೋಟಗಾರಿಕೆ ಮಂತ್ರಿಗಳು ನನಗೆ ಫೋನ್ ಮಾಡಿ ಹೇಳಿದ್ರು, ನೋಡಿ ರೈಗಳೇ, ನೀವು ಮತ್ತೆ ಗಲಾಟೆ ಮಾಡಬೇಡಿ, ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಮಟ್ಟದಲ್ಲಿ ಈ ಸಲ ಹವಾಮಾನ ಆಧಾರಿತ, ಯಾಕಂದರೆ ಕಳೆದ ಬಾರಿ ನಮಗೆ ಒಮ್ಮೆ ಕೊಡುವುದಿಲ್ಲ ಅಂತ ಹೇಳಿದರು. ಆಗ ನಾನು ಗಲಾಟೆ ಮಾಡಿದೆ.
ಈ ಸಲ ನನಗೆ ಕರೆ ಮಾಡಿ ಹೇಳಿದರು, ನೋಡಿ ಈಗಲೇ ಮುಖ್ಯಮಂತ್ರಿಗಳು ನೀವು ಹೇಳಬೇಕು, ಇಲ್ಲ ಅಂತಂದರೆ ಹವಾಮಾನ ಆಧಾರಿತ ವಿಮೆಗೆ ದುಡ್ಡು ಸಿಗುವುದಿಲ್ಲ ಅಂತ. ನಾವು ಹೋಗಿ ಚರ್ಚೆ ಮಾಡಿ ಇದು ತೊಂದರೆ ತುಂಬ ತೊಂದರೆ ಆಗ್ತದೆ, ನೀವು ಯಾವುದು ಪರಿಹಾರವನ್ನು ಕೊಡುವುದಿಲ್ಲ, ಹಳದಿ ರೋಗದಲ್ಲೂ ನಮಗೆ ತೊಂದರೆ ಆಗ್ತಾಯಿದೆ, ಇದಕ್ಕೆ ಹವಾಮಾನ ಆಧಾರಿತ ವಿಮೆ ನಮಗೆ ಬೇಕು ಅಂತ ಹೇಳಿದ್ದಕ್ಕೆ ಈ ವರ್ಷ ಕೊಟ್ಟಿದ್ದಾರೆ. ಇದು ತುಂಬ ವರ್ಷ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಕೃಷಿಕರಿಗೆ ಹೇಳುವಂಥದ್ದು, ನಾವು ಒಂದು ಸಂಶೋಧನಾ ಕೇಂದ್ರಗಳೇನಿದೆ ಇದಕ್ಕೆ ಒತ್ತು ಕೊಟ್ಟು ಅದಕ್ಕೆ ಪರ್ಯಾಯ ಬೆಲೆಗೆ ಒಂದು ನಾವು, ಯಾಕಂದರೆ ಈ ಗುಡ್ಕ ಎಷ್ಟು ದಿವಸ ನಡೀತದೆ ಅಂತ ಗೊತ್ತಿಲ್ಲ, ಪರ್ಯಾಯ ಬೆಳೆಗೆ ಮಾಡಬೇಕು. ಈಗ ಇರುವಂಥ ರೋಗದ ಬಗ್ಗೆನೂ ನಾವು ಚರ್ಚೆ ಮಾಡಬೇಕು. ಪರ್ಯಾಯ ಬೆಳೆಗೆ ಅಷ್ಟು ಸುಲಭವಾಗಿ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯನೂ ಇಲ್ಲ. ಮತ್ತು ಇದಕ್ಕೆ ಬೆಲೆ ಸಿಗುವಂಥದ್ದನ್ನು ನಾವು ನೋಡಿ, ನಾವು ಇಂಪೋರ್ಟ್ ಮಾಡೋದನ್ನು ಕಡಿಮೆ ಮಾಡಿದರೆ ಖಂಡಿತ ನಮಗೆ ಐನೂರು ರೂಪಾಯಿವರೆಗೆ ಅಡಿಕೆಗೆ ಬೆಲೆ ಸಿಗ್ತದೆ. ಸಹಕಾರಿ ಸಂಸ್ಥೆಗಳು ಇದರಲ್ಲಿ ವಿನ್ ಟು ವಿನ್ ಸಿಚುವೇಶನ್ ಬರಬೇಕು. ಇನ್ನಷ್ಟು ಪ್ರೈವೇಟಿನವ್ರ ಜೊತೆ ಸಹಕಾರಿ ಸಂಸ್ಥೆಗಳು ಚಾಲೆಂಜ್ ಮಾಡಿದರೆ ನಮಗೆ ಒಳ್ಳೆಯ ಬೆಲೆಯನ್ನು ಸಿಗುವಂಥದ್ದು ಆಗ್ತದೆ. ಈಗ ನಾನು ಅದನ್ನು ಯಾರು ಮಾಡ್ತಾರೆ ಅಂತ ಹೇಳುವುದಿಲ್ಲ, ಕೆಲವು ಮಧ್ಯವರ್ತಿಗಳು ಇದರಲ್ಲಿ ಹೆಚ್ಚಿನ ಲಾಭವನ್ನು ಮಾಡ್ತಾರೆ. ನಿಮ್ಮ ಗಮನಕ್ಕೆ ಇರಲಿ, ನಾವು ಬೆಳೆಸಿ ಅದನ್ನು ಕಷ್ಟ ಬಂದು ಅಡಿಕೆಯಷ್ಟು ಕಷ್ಟ ಬೇರೆ ಕೃಷಿ ಯಾವುದಿಲ್ಲ. ಯಾವತ್ತು ನಿಮಗೆ ಫ್ರೀ ಇದೆ ಒಮ್ಮೆ ಹೇಳಿ? ಈ ಅಡಿಕೆ ಬೆಳೆಸುವವರಿಗೆ ಯಾವತ್ತು ಫ್ರೀ ಇದೆ ಅಂತ ಹೇಳಿ ಒಮ್ಮೆ. ಯಾವತ್ತೂ ಫ್ರೀ ಇಲ್ಲ. ಒಮ್ಮೆ ನೀರು ಹಾಕ್ಲಿಕ್ಕೆ ಆಯಿತು, ತೆಗೀಲಿಕ್ಕೆ ಆಯಿತು, ಒಣಗಿಸಿಕ್ಲಿಕ್ಕೆ ಆಯಿತು, ಅದನ್ನು ಚೆಪ್ಪು ತೆಗೆದು ಗೋಣಿಯಲ್ಲಿ ತುಂಬಿಸಿ ಇಡ್ಲಿಕ್ಕೆ ಆಯಿತು. ಫ್ರೀ ಯಾವಾಗ? ಯಾವಾಗಲೂ ಫ್ರೀ ಇಲ್ಲ. ಮಾರುವವರಿಗೆ ಟೆನ್ಷನ್ ಆಯಿತು, ಅದನ್ನು ಎರಡು ವರ್ಷ ಒಂದು ವರ್ಷ ಇಟ್ಕೊಳ್ಳೋದು, ಆ ನಂತರ ಮಾಡೋದು. ಒಮ್ಮೊಮ್ಮೆ ಲಾಸ್, ಒಮ್ಮೊಮ್ಮೆ ಎರಡು ರೂಪಾಯಿ ಲಾಭ ಸಿಗ್ತದೆ ಅಷ್ಟೇ, ಮತ್ತೆ ಏನು ಜಾಸ್ತಿ ಸಿಗುವಂಥದ್ದಿಲ್ಲ. ನಾವು ಕೂಡ ಕಮರ್ಷಿಯಲ್ ಆಗಿ ಥಿಂಕ್ ಮಾಡಿದರೆ ಅದನ್ನು ಆಗಾಗ ಡಿಸ್ಪೋಸ್ ಮಾಡೋದು ಒಳ್ಳೆ ರೇಟ್ ಸಿಕ್ಕಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆದರೆ ನನ್ನ ಅಮ್ಮ ಮಾತ್ರ ಮಾರುವುದಿಲ್ಲ, ಗುಡ್ಡ ಮಿತ್ತು ದೀತು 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 ಮತ್ತೆ ಅದನ್ನು ಮತ್ತೆ ಮಾಡ್ದೆ, ಅದು ಮಾಡಿದ್ರೇ ಸಮಾಧಾನ. ಮೊನ್ನೆ ನಾನು ಹೇಳಿದೆ, ಅಮ್ಮ ಪತ್ತೊಂಜಿ ಪೆತ್ತಲುಲ್ಲೋ ಐನ ಪೂರ ಮಾರೋಡು. ಅದಕ್ಕೆ ಅವ್ರು ಏನು ಹೇಳಿದ್ರು ಗೊತ್ತಾ, ಹಿಂಗೆ ಜೋಕುಲಲ್ಲ ದೂರ ದೂರ ಇತ್ತನ ಪರ ಇಜ್ಜಿ ಅಣ್ಣ ಸೈಪು ನಡೆ ಮುಟ್ಟ ಪೆತ್ತಲ ಪುಚ್ಚೆ ಒಂಜಿ ಎಂಕಲ್ನ ಒಟ್ಟುಗು ಬೋಡು ಮಗ ಅಂತ ಹೇಳಿದ್ರು. ಅದು ಪ್ರೀತಿ ನೋಡಿ. ಈಗ ಮಾರಿ ಮಾರಿ ಐದಕ್ಕೆ ಬಂದಿದೆ, ಇನ್ನು ಐದು ಇದೆ, ಅಲ್ಲಿ ಲಾಭ ಏನಿಲ್ಲ, ಅಥವಾ ಲಾಭ ಏನಿಲ್ಲ ಅದ್ರಲ್ಲಿ. ಅದಕ್ಕೆ ನಾನು ಹೇಳುವಂಥದ್ದು, ಕೃಷಿಯಲ್ಲಿ ನಾವು ಪ್ರೀತಿ ಮತ್ತು ಅದ್ರ ಜೊತೆ ಹೊಂದಾಣಿಕೆ ಇರುವಂಥದ್ದು, ಅದಕ್ಕೆ ನಾವು ಅವಲಂಬಿತ ಆಗಿದೆ, ನಾವು ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾದರೂ ಅಡಿಕೆ ಕೃಷಿ ನಾಶ ಆದರೆ ಯಾರು ಕೂಡ ಎಲ್ಲ ಬ್ಯಾಂಕಿನವರು ನಮ್ಮ ಮನೆಯಲ್ಲಿರುವಂಥ ಪರಿಸ್ಥಿತಿ ಬರ್ಬೋದು. ಎಲ್ಲ ನಮ್ಮ ಕಾರುಗಳು, ನಮ್ಮ ಮನೆಗಳು ಎಲ್ಲ ಎನ್ ಪಿ ಆಗಿ, ಲೋನುಗಳು ಎನ್ ಪಿ ಆಗಿ ನಮ್ಮ ಪರಿಸ್ಥಿತಿ. ನಾವು ಯಾಕೆ ಅಂತ ಹೇಳಿದ್ರೆ, ಒಂದು ಲಕ್ಷ ರೂಪಾಯಿ ನಮಗೆ ಇನ್ಕಮ್ ಇದ್ದರೆ ನಮ್ಮ ಕಮಿಟ್ಮೆಂಟ್ ಎರಡು ಲಕ್ಷಕ್ಕೆ, ನಮ್ಮ ಕಮಿಟ್ಮೆಂಟ್ ಕಾರು ಬಾಕಿದ್ದು ಎಲ್ಲ ತೆಗೆದು ನಮ್ಮದು ಎರಡು ಲಕ್ಷ ರೂಪಾಯಿಗೆ ಇರ್ತದೆ. ಅದರಿಂದ ಇದಕ್ಕೆ ಹೊಂದಾಣಿಕೆ ಇದು ತೇಲಿಕೊಂಡು ಹೋಗ್ತಾ ಇರೋದು. ನೋಡುವಾಗ ಚಂದ ಕಾಣ್ತವೆ, ಡ್ರೆಸ್ ಎಲ್ಲ ಮಾಡಿ ಅದೆಲ್ಲ ಕರೆಕ್ಟ್ ಇರ್ತದೆ. ಆದರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಹೊಂದಾಣಿಕೆ ಮೇಲೆ ಹೋಗುವಂಥದ್ದು, ಮೊದಲೇ ಕಮಿಟ್ಮೆಂಟ್ ಮಾಡಿರ್ತೀವಿ. ಅದಕ್ಕೆ ನಾನು ಹೇಳುವಂಥದ್ದು, ಇಂಥ ಸಮಾವೇಶದಲ್ಲಿ ಇನ್ನಷ್ಟು ಚರ್ಚೆಗಳು ನಡೆಯಲಿ, ಸಾಧಕ ಬಾಧಕ ಸರ್ಕಾರದಲ್ಲಿ ಆಗುವಂಥ ವಿಚಾರಗಳ ಬಗ್ಗೆ ಖಂಡಿತ ನಾನು ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡ್ತೇವೆ. ನೀವೆಲ್ಲ ಅಶೋಕ್ ರೈಗೆ ಆಶೀರ್ವಾದ ಮಾಡಿದ್ದೀರಿ ರೈತರು. ashok rai ಅದು ಬಿ ಜೆ ಪಿ, ಅದು ಕಾಂಗ್ರೆಸ್. ಒಮ್ಮೆ ಶಾಸಕನಾದ ಮೇಲೆ ಎಲ್ರಿಗೂ ನಾನು ಶಾಸಕ, ಹೌದು, ಕಾಂಗ್ರೆಸ್ ಪಕ್ಷದ ಶಾಸಕನೇ. ಆದರೆ ನಿಮ್ಮ ಕೆಲಸ ಮಾಡೋದ್ರಲ್ಲಿ ನಾನು ಯಾವತ್ತೂ ಪಕ್ಷ ನೋಡೋದಿಲ್ಲ. ನಿಮ್ಮ ಅಕ್ರಮ ಸಕ್ರಮಗಳಿದ್ರೆ ದಯಮಾಡಿ ಅದನ್ನು ಕೊಡಿ, ಯಾರಿಗೂ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅದನ್ನು ಭ್ರಷ್ಟಾಚಾರ ರಹಿತವಾಗಿ, ಯಾಕೆ ನಮ್ಮ ಜಾಗ, ನಮ್ಮ ಜಾಗವನ್ನು ನಾವು ಕೇಳುದು, ನಾವು ಕೃಷಿ ಮಾಡಿರುವಂಥ ಜಾಗವನ್ನು ನಾವು ಕೇಳುದು, ಅದನ್ನೇನು ಇನ್ನೊಂದು ಬಂದು ಎಳ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಕಾನೂನುಗಳ ತೊಡಕುಗಳು ಇನ್ನಷ್ಟು ಜಾಸ್ತಿ ಆಗ್ತದೆ. ಆದಷ್ಟು ಬೇಗ ಅದನ್ನು ಮಾಡಿಸಿಕೊಳ್ಳುವಂಥ ಕೆಲಸವನ್ನು ನೀವು ಮಾಡಬೇಕು. ಅದನ್ನು ಪ್ರಾಮಾಣಿಕತನವಾಗಿ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಒಟ್ಟಿನಲ್ಲಿ ಇವತ್ತು ಆಯೋಜಿಸಿದಂಥ ಈ ಸಮಾವೇಶ ಏನಿದೆ, ನಮ್ಮ ಪಂಜಿಗುಡ್ಡೆ ಈಶ್ವರ ಭಟ್ರು ಯಾವಾಗ ಯಾರು ಹೇಳಿದರು, ಇದಕ್ಕೆ ಇದಕ್ಕೆ ಒಂದು ಪಂಜಿಗುಡ್ಡೆ ಈಶ್ವರ ಭಟ್ರ ಈ ಪಂಜಿಗುಡ್ಡೆಯನ್ನು ತೆಗೆದು ವರಹ ವರಹಾರಿಯ ಆ ವರಹಗಿರಿಯ ವರಹಗಿರಿ ಅಂತ ಇಡಬೇಕು ಅಂತ ನನಗೆ ಒಬ್ಬರು ಭಾರಿ ಹಿರಿಯರು ನಮ್ಮ ಗೌಡರು ಸಲಹೆಯನ್ನು ಕೊಟ್ಟಿದ್ರು. ವರಹಗಿರಿ ಅಂತ ಮೀನಿಂಗ್ ಒಂದಂತೆ, ವರಹಗಿರಿ ಅಂತ ಮಾಡಬೇಕು ಅಂತ ಹೇಳಿದರು. ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ರೈತರನ್ನು ಸೇರಿಸಿ ಈ ನಮ್ಮ ನವೀನ್ ರೈಗಳು, ಪಂಜಿಗುಡ್ಡೆ ಈಶ್ವರ ಭಟ್ ಅವರು ಮತ್ತು ಎಲ್ಲ ಪ್ರಮುಖರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ನಾನು ಸಿ ಪಿ ಸಿ ಆರ್ ಹತ್ರ ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ಳೋದು, ನಿಮಗೆ ಮುನ್ನೂರೈವತ್ತು ಎಕರೆ ಜಾಗವನ್ನು ನೆಟ್ಟಣದಲ್ಲಿ ಕೊಟ್ಟಿದ್ದೀವಿ. ನಿಮ್ಮ ಲೀಸು ಇನ್ನೂ ರಿನ್ಯೂವಲ್ ಆಗಿದೆಯಾ ಇಲ್ಲೋ ಗೊತ್ತಿಲ್ಲ, ಆಗಿರಬೇಕಲ್ಲ, ರಿನ್ಯೂವಲ್ ಆಗಿದೆಯಾ? ಆಗಲಿಲ್ಲ. ಹತ್ತು ವರ್ಷದಿಂದ ಡಿ ವಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗುವ ಇವರು ಫೈಲ್ ತೆಕ್ಕೊಂಡು ಬಂದಿದ್ದರು. ಇವರಂದ್ರೆ ಇವರಲ್ಲ, ಸಿ ಪಿ ಸಿ ಆರ್ ಅವರು ಅದನ್ನು ರಿನ್ಯೂವಲ್ ಮಾಡಬೇಕು ಅಂತ. ರಿನ್ಯೂವಲ್ ಆಗಲಿಲ್ಲ. ಅದು ನೆಟ್ಟಣದ್ದು ಆಗಿದೆಯಾ ಗೊತ್ತಿಲ್ಲ, ಲೀಸಲ್ಲಿರುವಂಥ ಜಾಗ ಒಳ್ಳೆಯ ಜಾಗವನ್ನು ಕೊಟ್ಟಿದೆ. ನೀವು ಸ್ವಲ್ಪ ಕೇಂದ್ರದಿಂದ ಅನುದಾನವನ್ನು ಪಡ್ಕೊಂಡು ಹೇಗೆ ನಮ್ಮ ಪ್ರಮುಖರಿಗೆ ಒಂದು ಮುನ್ನೂರೈವತ್ತು ಗಿಡವನ್ನು ಕೊಟ್ಟಿದ್ದೀವ, ಸ್ವಲ್ಪ ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಸಹಕಾರವನ್ನು ಕೊಡಬೇಕು. ಮತ್ತು ಅವೇರ್ನೆಸ್ಸನ್ನು ಈಗ ನನ್ನ ಹತ್ರ ಹೋಗೋರೆಲ್ಲ ಕೇಳ್ತಾರೆ, ಈ ಸಿ ಪಿ ಸಿ ಆರ್ದಾಗ ದಾದ ಮಲ್ಪಣೆ ಈತಿ ಜನ ಸೇರೊಂದು ಪತ್ತು ಮುನ್ನೂರು ಜನ ಉಳ್ಳೇರು ಎಂತ ಮಾಡೋದು? ನಮ್ಮ ಹತ್ರನೇ ಉತ್ತರ ಇಲ್ಲ. ನೀವು ಒಂದು ಅಷ್ಟು ಕಡೆಯಲ್ಲಿ ಈ ಹೊಸ ತಳಿಯನ್ನು ಕೊಡುವಂಥ ಕೆಲಸ, ಹೊಸ ಬ್ರೀಡನ್ನು ಮಾಡುವಂಥ ಕೆಲಸಕ್ಕೆ ನಿಮ್ಮ ಸಹಕಾರವನ್ನು ಎಲ್ಲ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ನಿಮಗೂ ತೊಂದರೆ ಇರ್ಬೋದು, ಸಾಧಕ ಬಾಧಕ ಇಲಾಖೆಗಳಲ್ಲಿ ಇರ್ಬೋದು, ಸಂಶೋಧಕರು ಸರಿಯಾಗಿ ಇರಲಿಕ್ಕಿಲ್ಲ, ಬೇರೆಗಳೆಲ್ಲ ಇರ್ಬೋದು, ಎಲ್ಲದರಲ್ಲೂ ತೊಂದರೆಗಳಿದೆ. ತೊಂದರೆ ಇಲ್ಲದ ಇಲಾಖೆ ಯಾವುದೂ ಇಲ್ಲ. ಆದರೂ ಈ C P C R A ಸಂಸ್ಥೆಯಿಂದ ರೈತರಿಗೆ ಒಂದಷ್ಟು ಪರಿಹಾರಗಳನ್ನು ಕೊಟ್ಟರೆ, ಆಗ ಒಬ್ಬರು ನನ್ನ ಹತ್ರ ಪ್ರಶ್ನೆ ಮಾಡಿದರು, ಏ ದಾದಕ್ಕೆ ಅಲ್ಪ ಆತು ಜನ ಉಳ್ಳೇರು, ಮುಲ್ಪ ಈತ ಜನ ಉಳ್ಳೇರು, ಅವರು ಒಂದು ಜನರಿಗೆ ಒಂದು ಏನಾದರೂ ಕೊಟ್ಟಿದ್ರೆ ಹೇಳಿ ಅಂತ ನನ್ನ ಹತ್ರ ಪ್ರಶ್ನೆ ಕೇಳಿ, ನನಗೆ ಗೊತ್ತಿರಲಿಲ್ಲ ನಿಮಗೆ ಕೊಟ್ಟಿದ್ದಾರೆ ಅಂತ. ಈಗ ಒಬ್ಬರು ಸಿಕ್ಕಿದ್ರು ಕೊಟ್ಟಿದ್ದಾರೆ ಅಂತ. ಅಂಥದ್ದು ಕೆಲಸಗಳು ಆಗಲಿ ಮುಂದಿನ ದಿವಸಗಳಲ್ಲಿ. ಒಳ್ಳೆಯ ತಳಿಗಳನ್ನು ಕೊಡುವುದು ನಮಗೆ ಮೇಲೆ ಹತ್ತಿ ತೆಗೆಯುವಂಥ ಕೆಲಸ ಉಳೀತದೆ. ಅಂಥ ಕೆಲಸಗಳು ನೀವು ಮಾಡಿದರೆ ಅದು ಪೂರಕವಾಗಿ ಆಗ್ತದೆ. ನಿಮಗೂ ರಾಜ್ಯ ಸರ್ಕಾರದಿಂದ ಏನಾದರೂ ನಮ್ಮ ನೆಲೆಯಲ್ಲಿ ನಾವು ಹೇಳುವುದು ಮಾತ್ರ ಅಲ್ಲ, ನಮ್ಮ ಕಡೆಯಿಂದ ಏನಾದರೂ ವ್ಯವಸ್ಥೆಗಳು ಬೇಕಿದ್ರೆ ಅದಕ್ಕೆ ಖಂಡಿತ ಸ್ಪಂದನೆ ಕೊಡುವಂಥ ಕೆಲಸಗಳನ್ನು ಮಾಡ್ತೇವೆ. ಒಂದು ಎರಡು ಮೂರು ಕಾರ್ಯಾಗಾರಗಳನ್ನು, ಒಂದು ಎರಡು ಮೂರು ಮಾಹಿತಿ ಶಿಬಿರಗಳನ್ನು ನಿಮ್ಮಲ್ಲಿ ಮಾಡಿದರೆ, ಅದಕ್ಕೂ ನಮ್ಮನ್ನು ಸ್ವಲ್ಪ ಕರೆದ್ರೆ ಒಳ್ಳೆಯದು. ನನಗೆ ಒಂದು ವರ್ಷದಿಂದ ಕರೆದಿಲ್ಲ, ಮುಂದೆ ಏನಾದರೂ ಕಡಿದ್ರೆ ನಮಗೆ ಗೊತ್ತಾಗ್ತದೆ ನಿಮ್ಮಲ್ಲಿ ಏನು ಮಾಡ್ತಾರೆ ಅಂತ. ಅದರಿಂದ ಅಂಥ ಕಾರ್ಯಕ್ರಮಗಳಾಗಲಿ ರೈತಾಪಿ ವರ್ಗದ ಜನರಿಗೆ ಅದು ಪೂರಕವಾಗಿ ಕೆಲಸ ಮಾಡುವಂಥ ಕೆಲಸಗಳು ಆಗಬೇಕು ಅಂತ ನಿಮ್ಮ ಹತ್ರ ವಿನಂತಿ ಮಾಡಿಕೊಂಡು ಇವತ್ತು ಆಯೋಜನೆ ಮಾಡಿದಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇನ್ನು ಮಧ್ಯಾಹ್ನ ನಂತರ ಕೂಡ ಚರ್ಚೆಗಳಿದ್ದೆ ನಾನು ಭಾಗವಹಿಸ್ತೇನೆ. ಯಾರಾದರೂ ಅಕ್ರಮ ಸಕ್ರಮ ನೈಂಟಿ ಫೋರ್ಸ್ಗಳು ಇದ್ದರೆ ಅದನ್ನು ನನ್ನಲ್ಲಿ ಕೊಡುವಂಥ ಕೆಲಸ ಮಾಡಿ, ಅದನ್ನು ಕೂಡ ಮಾಡುವಂಥ ಕೆಲಸ ಮಾಡಿ ನಿಮ್ಮ ಋಣವನ್ನು ತೀರಿಸುವಂಥ ಕೆಲಸಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ನಿಮ್ಮ ಆಶೀರ್ವಾದ ಮುಂದೆ ಕೂಡ ಅಶೋಕ್ ರೈಯ ಮೇಲೆ ಇರಲಿ. ಒಳ್ಳೆಯ ಕೆಲಸ ಮಾಡಿದರೆ ಆಶೀರ್ವಾದ ಮಾಡಿ ಅಂತ ನಿಮಗೆಲ್ಲ ಕೈ ಮುಗಿದು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.